ಕುತ್ಕೊಳ್ರಿ ಅಲ್ಲಿ. ಸಮುದಾಯ ಡಿವೈಡ್ ಮಾಡಕ್ ಬಂದಿದ್ದೀರಾ, ಕುತ್ಕೊಳ್ರಿ ಇಲ್ಲಿ. ಬಿ ಹಾ ಕುತ್ಕೊಳ್ರಿ, ಮತ್ತೆ ಮಾತಾಡ್ರಿ, ಕುತ್ಕೊಳ್ರಿ. ಇದೇನ್ ಬಿಜೆಪಿ ಪ್ರೋಗ್ರಾಮ್ ಅನ್ಕೊಂಡಿದ್ದೀರಾ? ಕಾಂಗ್ರೆಸ್ ಗೌರ್ಮೆಂಟ್ ಇರೋದು ಇದು. ಬಿಜೆಪಿ ಗುಣಗಾನ ಮಾಡೋದು ಬಾಯಿ ಮುಚ್ಚಬೇಕಿಲ್ಲ. Are you making it B J P program? ಬಾಯಿ ಮುಚ್ಕೊಂಡು ಕುತ್ಕೋಬೇಕು. ಸಿದ್ದರಾಮಯ್ಯ ಸರ್ಕಾರ ಇರೋದು ಸ್ಟೇಟ್ ಅಲ್ಲಿ, ನಿಮ್ಮ ಅಪ್ಪನ ಸರ್ಕಾರ ಅಲ್ಲ.
ಸರ್ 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 ದಯವಿಟ್ಟು ಸರ್, ಪ್ಲೀಸ್ ಸರ್, ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ ಇದು.
ರೇ, ಇದು ಸಿದ್ದರಾಮಯ್ಯ ಪ್ರೋಗ್ರಾಮ್. ಕುತ್ಕೊಳ್ಳಿ ಸರ್, ಗುಣಗಾನ ಮಾಡಬೇಡಿ ಇಲ್ಲಿ. ನಮಗೂ ನಮ್ಮ ಪಾರ್ಟಿ ಎಥಿಕ್ಸ್ ಇರುತ್ತಿಲ್ಲ ರೇ. ಅದಲ್ಲ ರೀ, ನೀವು ಕುತ್ಕೊಳ್ರಿ ಸುಮ್ಮನೆ. ನಡೀರಿ ನಡೀರಿ, ಕುತ್ಕೊಳ್ರಿ ಸುಮ್ಮನೆ. ನೋಡಿದ್ವಿ, ಕುತ್ಕೊಳ್ರಿ.
ದಯವಿಟ್ಟು ಎಲ್ಲ ಯಾವ ಪಕ್ಷ ಏನಿಲ್ಲ, ಒಂದೇ ಪಕ್ಷ.
ಕುತ್ಕೊಳ್ರಿ ಇಲ್ಲಿ. ಹಾ,
ಸರ್ ದಯಮಾಡಿ ಸರ್, ಸರ್ ದಯಮಾಡಿ ಪ್ಲೀಸ್ ಸರ್, please
ನೀವು ನೀವು ನಿಮ್ ಪಕ್ಷ ಗುಣಗಾನ ಮಾಡಿದ್ರೆ ನಾವು ನಮ್ಮ ಪಾರ್ಟಿನ ಗುಣಗಾನ ಮಾಡ್ಬೇಕಾಗುತ್ತೆ.
sir sir ದಯವಿಟ್ಟು ನಿಮ್ಮೆಲ್ಲರ ಗಮನಕ್ಕೆ ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಕಾರ್ಯಕ್ರಮ.
ಸುಮ್ಮನೆ ಇರ್ಬೇಕು. ಹಾ, ಸೈಲೆಂಟ್ ಆಗಿರಿ.
We request, ಯಾವುದೇ ರಾಜಕೀಯದ ಪ್ಲಾಟ್ಫಾರ್ಮ್ ಅಲ್ಲ ಇದು. ನಿಮ್ಮೆಲ್ಲರ ಗಮನಕ್ಕೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ನಾನು.
ಹಾ, ನಡೀರಿ.
ಪ್ಲೀಸ್ ಸರ್, ದಯವಿಟ್ಟು ಸಹಕರಿಸಿ. We request, ದಯಮಾಡಿ.